ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಿಡಗಳನ್ನ ನೆಡ್ತಾ ಮರಗಳಾಗಿ ಬರ್ತಾ ಇದೆ. ಸೊ ನಾವು ಕಳೆದ ವರ್ಷದಿಂದ ಜೊತೆಲಿ ಸೇರ್ಕೊಂಡು ನಾವು ಕೂಡ ಒಂದು ಸಣ್ಣ ಅಳಿವು ಸೇವೆ ಅವ್ರ ಜೊತೆ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗುತ್ತೆ. ಇವತ್ತು ನಾವೆಲ್ಲ ಉಸಿರಾಡಬೇಕು, ಒಳ್ಳೆ ಗಾಳಿ ಬೇಕು ಅಂದರೆ, ನೆರಳು ಬೇಕು ಅಂದರೆ ಒಂದು ಅಟ್ಲೀಸ್ಟ್ ಒಂದು ಬೈಕ್ ಹಾಕೋಕ್ಕೂ ಒಂದು ಮರ ಬೇಕು. ನೆರಳುಗ್ತೀವಿ ಕೆಳಗಡೆ ಬೆಂಗಳೂರಲ್ಲಿ. ಸೊ ಹಾಗಾಗಿ ಹೆಮ್ಮೆ ಆಗುತ್ತೆ.
ಹೆಮ್ಮೆ ಆಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ.
ಸೊ ಸಾವಿರಾರು ಗಿಡಗಳ ನೆಟ್ಟಿ ಇವತ್ತು ಮರಗಳಾಗ್ತಾಯಿದೆ. ಹೀಗೆ 1,000 ಅಲ್ಲ, ನಿಮ್ಮ ಕನಸು 10,000 ಅಂತ ಹೇಳಿದ್ರಿ ಮರಗಳು. ಸೊ ನಾವು ಕೂಡ ಜೊತೆಲಿ ಇಡ್ತೀವಿ. ಸೊ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
Thank you, thank you so much.
ನಮಸ್ತೆ.
ಮಾತಾಡ್ತೀರಾ?
ಧೂರ್ವತಿ ಧೂರ್ವಧೂರ್ವಂತಂ ಧೂರ್ವತಯ್ಯೋ ಆಸ್ಮ ಧೂರ್ವತಿ ತಂಧೂರ್ವಯಂ ವಯಂ ಧೂರ್ವಾಮಸ್ಪಂದೇವಾನಾಮತಿ ಮೂರ್ಧಾನಂ ದಿವೋರತಿಂ ಏತತ್ಕರ್ಮ ಯತಶ್ವಮೇಧಃ ಸಮೃದ್ಧೈ.
ಗಾಳಿ ಗಾಳಿ ಗಾಳಿ.
ದಪ್ಪ ದಪ್ಪ.
2 ಎಕರೆ ಬೇಕೀಗ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ.
ನೀನೇನೋ ಮಾತಾಡ್ತೀಯ ಬೇಕಾದ್ರೆ, ಭಾಳ ಇಂಪಾರ್ಟೆಂಟ್.
ಬಂದೇ ಒಂದು.
ಒಳ್ಳೆ ಕೆಲಸ ಮಾಡೋಣ.
ಹಾಂ, ಅಲ್ಲಿ ನೀನು ರಾಜಕೀಯ ಬಗ್ಗೆ ಹೇಳಲೇ ಇಲ್ಲ.
ನನ್ನ.
ಸಾಲಮರದ ತಿಮ್ಮಕ್ಕ ಅಂತ ಹೆಸರು ಆ ತಾಯಿಗೆ ಕರೀತಾರೆ.
ನಿಮ್ಮ ತಾಲೂಕಲ್ಲಿ.
ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸೀನಣ್ಣವರು ಗುಂಪು ಮರಗಳ ಸೀನಣ್ಣ ಅಂತಲೇ ಕರಿಬೇಕು ಅಂತ ನಾನು ಈ ದಿನದಿಂದ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಶುಭ.